ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿದಂತಹ ಆರೋಪಿಯ ಬಂಧನವಾಗಿದೆ. ಥಾಣೆ ಪ್ರಮುಖ ಆರೋಪಿ ವಿಜಯ್ ದಾಸ್ ಬಂಧನ. ಬಂಧನ ಅಷ್ಟೇ ಅಲ್ಲ, ವಿಚಾರಣೆ ವೇಳೆ ಆ ಆರೋಪಿ ತಪ್ಪೊಪ್ಪಿಕೊಂಡಿದ್ದಾನೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ರೆಸ್ಟೋರೆಂಟ್ ಒಂದರಲ್ಲಿ ವೇಟರ್ ಆಗಿ ಕೆಲಸ ಮಾಡ್ತಾ ಇದ್ದ ವಿಜಯ್ ದಾಸ್ ಇವನನ್ನ ಅರೆಸ್ಟ್ ಮಾಡಿದ್ದಾರೆ. ಆರೋಪಿ ತಪ್ಪೊಪ್ಪಿಕೊಂಡಿದ್ದಾನೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಆರೋಪಿಯನ್ನ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ. ಜೊತೆಗೆ ಬೆಳಿಗ್ಗೆ 9 ಗಂಟೆಗೆ ಮುಂಬೈ ಪೊಲೀಸರಿಂದ ಸುದ್ದಿಗೋಷ್ಠಿ ಕೂಡ ನಡೆಯಲಿದೆ. ಶಂಕಿತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಎನ್ನುವ ಮಾಹಿತಿ ಲಭ್ಯ ಆಗ್ತಾ ಇತ್ತು. ಈಗ ಬಂಧನಕ್ಕೊಳಗಾಗಿರುವಂತಹ ಆರೋಪಿ ವಿಜಯ್ ದಾಸ್ ತಪ್ಪೊಪ್ಪಿಕೊಂಡಿದ್ದಾನೆ ಎನ್ನುವ ಮಾಹಿತಿ. ರೆಸ್ಟೋರೆಂಟ್ ಒಂದರಲ್ಲಿ ವೇಟರ್ ಆಗಿದ್ದಂತಹ ಈ ವಿಜಯ್ ದಾಸ್ ಸೈಫ್ ಅಲಿ ಖಾನ್ಗೆ ಚಾಕೂರದಂತಹ ಪ್ರಕರಣದ ಆರೋಪಿ ಅಂತ ಈಗ ಅರೆಸ್ಟ್ ಆಗಿದ್ದು, ಬೆಳಗ್ಗೆ 9 ಗಂಟೆಗೆ ಮುಂಬೈ ಪೊಲೀಸರು ಸುದ್ದಿಗೋಷ್ಠಿ ಕೂಡ ನಡೆಸಲಿದ್ದಾರೆ. ಈ ಆರೋಪಿ ತಪ್ಪೊಪ್ಪಿಕೊಂಡಿದ್ದಾನೆ ಎನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ. ಮೊನ್ನೆ ಒಬ್ಬನನ್ನ ವಶಕ್ಕೆ ಪಡೆಯಲಾಗಿತ್ತು, ನಂತರ ಮತ್ತೋರ್ವನನ್ನ ಮಧ್ಯಪ್ರದೇಶ ಆದ್ಮೇಲೆ ಛತ್ತೀಸ್ಗಢದಲ್ಲಿ ಇನ್ನೋರ್ವ ಲಾಕ್ ಆಗಿದ್ದಾನೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇತ್ತು. ಆದರೆ ಈಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಸೈಫ್ಗೆ ಚಾಕುರಿದಂತಹ ಆರೋಪಿಯೇ ಈಗ ಅರೆಸ್ಟ್ ಆಗಿದ್ದಾನೆ. ಪ್ರಮುಖ ಆರೋಪಿ ವಿಜಯ್ ದಾಸ್ನನ್ನ ಅರೆಸ್ಟ್ ಮಾಡಲಾಗಿದೆ. ಜೊತೆಗೆ ವಿಚಾರಣೆ ವೇಳೆ ಈ ಆರೋಪಿ ವಿಜಯ್ ದಾಸ್ ತಪ್ಪೊಪ್ಪಿಕೊಂಡಿದ್ದಾನೆ ಎನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ. ಬೆಳಿಗ್ಗೆ 9 ಗಂಟೆಗೆ ಮುಂಬೈ ಪೊಲೀಸರು ಸುದ್ದಿಗೋಷ್ಠಿ ಕೂಡ ನಡೆಸಲಿದ್ದಾರೆ. ಮನೆಗೆ ನುಗ್ಗಿ ಚಾಕುವಿನಿಂದ ಇರಿದು ಭಾರಿ ಗಂಭೀರವಾಗಿ ಗಾಯಗೊಂಡಿದ್ರು ಸೈಫ್ ಅಲಿ ಖಾನ್, ಚಿಕಿತ್ಸೆ ಪಡಿತಾ ಇದ್ದಾರೆ. ರಾತ್ರಿ 2:30 ಸುಮಾರಿಗೆ ಸೈಫ್ ಅಲಿ ಖಾನ್ ನಿವಾಸಕ್ಕೆ ನುಗ್ಗಿದಂತಹ ಆರೋಪಿ ಸೈಫ್ ಅಲಿ ಖಾನ್ ಮಗನ ಕೋಣೆ ಬಳಿ ತೆರಳುತ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಆ ಮಗುವನ್ನ ನೋಡ್ಕೊಳ್ಳುವಂತಹ ಸಿಬ್ಬಂದಿ, ಆ ಮಹಿಳೆ ನೋಡ್ತಾರೆ, ಆ ವ್ಯಕ್ತಿಯನ್ನ ವಿಚಾರಿಸ್ತಾರೆ. ಆಕೆ ಮೇಲೆ ಹಲ್ಲೆ ಮಾಡಕ್ ಬಂದಾಗ ಸೈಫ್ ಅಲಿ ಖಾನ್ ಓಡ್ ಬರ್ತಾರೆ. ಸೈಫ್ ಅಲಿ ಖಾನ್ ತಪ್ಸೋದಕ್ಕೆ ಹೋದಾಗ ಸೈಫ್ ಅಲಿ ಖಾನ್ ಮೇಲೆ ಆತ ದಾಳಿ ಮಾಡ್ತಾನೆ. ಇದೆಲ್ಲವೂ ಕೂಡ ಸೈಫ್ ಅಲಿ ಖಾನ್ ಪತ್ನಿ ನಟಿ ಕರೀನಾ ಕಪೂರ್ ಅವರ ಹೇಳಿಕೆಗಳಲ್ಲಿ ದಾಖಲಾಗಿದೆ. ಯಾರೀ ಆರೋಪಿ, ಯಾಕಾಗ ಮಾಡ್ದ, ದಾಳಿಗಾಗ ಬಂದಿದ್ನ, ದರೋಡೆಗಾಗ ಬಂದಿದ್ನ, ಏನ್ ಉದ್ದೇಶ ಅನ್ನೋದ್ರ ಬಗ್ಗೆ ತನಿಖೆ ಒಂದು ಭಾಗದಲ್ಲಿ ನಡೀತಾ ಇತ್ತು. ಈಗ ಆರೋಪಿಯ ಅರೆಸ್ಟ್ ಆಗಿದ್ದು ವಿಚಾರಣೆ ವೇಳೆ ಆತ ತಪ್ಪೊಪ್ಪಿಕೊಂಡಿದ್ದಾನೆ. ಮುಂಬೈ ಪೊಲೀಸರಿಂದ ಆರೋಪಿಯ ಫೋಟೋ ಬಿಡುಗಡೆಯಾಗಿದೆ. ಬಂಧನ ಮಾಡೋ ವೇಳೆ ತೆಗೆದಂತಹ ಫೋಟೋವನ್ನ ರಿಲೀಸ್ ಮಾಡಿದ್ದಾರೆ.
TV9ಗೆ ಕೂಡ ಲಭ್ಯ ಆಗಿದೆ ಈ ಆರೋಪಿ ವಿಜಯ್ ಫೋಟೋ. ಮುಂಬೈ ಪೊಲೀಸರು ಆರೋಪಿಯ ಫೋಟೋವನ್ನ ಬಿಡುಗಡೆ ಮಾಡಿದ್ದು, ಕಗ್ಗಂಟಾಗಿ ಉಳಿದಂತಹ ಈ ಪ್ರಕರಣಕ್ಕೆ ಹಾಗಿದ್ರೆ ಈಗ ತೆರವು ಸಿಗ್ತಾ ಇದೆಯಾ? ಆರೋಪಿ ವಿಜಯ್ ಆತನ ಫೋಟೋ ರಿಲೀಸ್ ಮಾಡಿದ್ದಾರೆ ಮುಂಬೈ ಪೊಲೀಸರು. TV9ಗೆ ಕೂಡ ಲಭ್ಯ ಆಗಿದೆ. ಬಂಧನ ಮಾಡೋ ವೇಳೆ ತೆಗೆದಂತಹ ಫೋಟೋ ಅದು. ಅದನ್ನ ಮುಂಬೈ ಪೊಲೀಸರು ರಿಲೀಸ್ ಮಾಡಿದ್ದಾರೆ. ಇವನೇ ಮುಂಬೈ ಪೊಲೀಸರು ರಿಲೀಸ್ ಮಾಡಿರುವಂತಹ ಫೋಟೋದಲ್ಲಿ ಈತನ ಚೆಹರೆ ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂತದ್ದು. ಥಾಣೆ ಪ್ರಮುಖ ಆರೋಪಿ. ವಿಚಾರಣೆ ವೇಳೆ ಈತ ತಪ್ಪೊಪ್ಪಿಕೊಂಡಿದ್ದಾನೆ ಅನ್ನೋ ಮಾಹಿತಿ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಹರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಕೊನೆಗೂ ಸೈಫ್ ಮೇಲೆ ದಾಳಿ ಮಾಡಿದಂತಹ ಆರೋಪಿ ಅರೆಸ್ಟ್ ಆಗಿದಾನ? ಈ ಫೋಟೋ ಏನ್ ರಿಲೀಸ್ ಆಗ್ತಾ ಇದೆ, ಈತನೇನ ದಾಳಿ ಮಾಡಿದ್ದು? ಹಾಗಿದ್ರೆ ಏನ್ ಡೀಟೇಲ್ಸ್ಗಳು ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಪೊಲೀಸರು ಅದನ್ನ ಹೇಳ್ತಾ ಇದ್ದಾರೆ, ಈತನೇ ವಿಜಯ್ ದಾಸ್ ಅನ್ನುವಂತವನು ದಾಳಿ ಮಾಡಿದ್ದಾನೆ, ಆತನನ್ನ ಬಂಧಿಸಿದ್ದೇವೆ ಅನ್ನುವಂತಹದನ್ನ ಹೇಳ್ತಾ ಇದ್ದಾರೆ. ಇದು ಶಂಕಿತ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಹೇಳ್ತಿದ್ದಾರೆ. ಮುಖ್ಯವಾಗಿ ಈತ ತಾನೇ ಸೈಫ್ ಅಲಿ ಖಾನ್ ಅವರ ಮನೆಗೆ ದಾಳಿ ಮಾಡಿ ಅವರ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ದು ನಾನೇ ಅನ್ನುವಂತ ನಿಟ್ಟಿನಲ್ಲಿ ಒಪ್ಕೊಂಡಿದ್ದಾನೆ ಅನ್ನುವಂತಹದನ್ನ ಪೊಲೀಸರು ಹೇಳ್ತಾ ಇದ್ದಾರೆ. ಮತ್ತೆ ಆತನನ್ನ ಅರೆಸ್ಟ್ ಮಾಡುವಂತಹ ವೇಳೆ ಆತನನ್ನ ಆ ಒಂದು ಫೋಟೋವನ್ನು ಕೂಡ ಈಗ ರಿಲೀಸ್ ಮಾಡಿರುವಂತಹದ್ದು. ಸಹಜವಾಗಿ ಕಳೆದ 2-3 ದಿವಸಗಳಿಂದ ಮೊದಲು ಒಂದು ಸುದ್ದಿ ಬಂತು, ಮುಂಬೈನಲ್ಲಿ ಓರ್ವನನ್ನು ಅರೆಸ್ಟ್ ಮಾಡಲಾಗಿದೆ ಅಂತ. ನೆಕ್ಸ್ಟ್ ಮಧ್ಯಪ್ರದೇಶದಲ್ಲಿ ಮತ್ತೊಬ್ಬನನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನುವಂಥದ್ದು ಬಂತು. ನಿನ್ನೆ ರಾತ್ರಿ ಛತ್ತೀಸ್ಗಢದಲ್ಲಿ ಅರೆಸ್ಟ್ ಮಾಡಲಾಗಿದೆ ಒಬ್ಬನನ್ನ ಅನ್ನುವಂತ ನಿಟ್ಟಿನಲ್ಲಿ ಸುದ್ದಿ ಬಂತು. ಮತ್ತೆ ಅಲ್ಲಿಗೆ ಮುಂಬೈ ಪೊಲೀಸರು ಕೂಡ ಛತ್ತೀಸ್ಗಢಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ದುರ್ಗಾದಲ್ಲಿ ಒಬ್ಬನ ರೈಲ್ನಲ್ಲಿ ಆತನನ್ನು ಬಂಧಿಸಲಾಯಿತು, ಆತನನ್ನ ಕರೆ ತರ್ತಾ ಇದ್ದಾರೆ, ಚರ್ಚೆ ಆಯ್ತು. ಆದ್ರೆ ಈಗ ಪೊಲೀಸರು ಹೇಳ್ತಾ ಇದ್ದಾರೆ, ಅಸಲಿ ಶಂಕಿತನನ್ನ ನಾವು ಬಂಧಿಸಿದ್ದೀವಿ, ಯಾರು ಸೈಫ್ ಅಲಿ ಖಾನ್ ಅವ್ರನ್ನ ಮನೆ ಮೇಲೆ ಅಟ್ಯಾಕ್ ಮಾಡಿ.
ಎಸ್ ಹರೀಶ್, ಹಾಗೆ ಸಂಪರ್ಕದಲ್ಲಿರಿ, ಇನ್ನಷ್ಟು ಡೀಟೇಲ್ಸ್ ಅನ್ನ ನಿಮ್ಮಿಂದ ಪಡಿತಾ ಹೋಗ್ತೀನಿ. ಸೈಫ್ ಅಲಿ ಖಾನ್ಗೆ ಚಾಕು ಇರಿದಂತಹ ಆರೋಪಿಯ ಅರೆಸ್ಟ್ ಒಂದು ಕಡೆ ಆದ್ರೆ ಮೂರು ಹೆಸರು ಇಟ್ಕೊಂಡಿದ್ದಾರೆ: ವಿಜಯ್ ದಾಸ್, ಬಿಜೋಯ್ ದಾಸ್, ಮೊಹಮ್ಮದ್ ಇಲಿಯಾಸ್. ಪೊಲೀಸ್ ತನಿಖೆ ವೇಳೆ ಮೂರು ಹೆಸರನ್ನ ಹೇಳಿದಾನೆ ಆರೋಪಿ. ಆ ಮೂರು ಹೆಸರನ್ನ ಇಟ್ಕೊಂಡಿರುವಂತಹ ಈ ಪ್ರಮುಖ ಆರೋಪಿಯನ್ನ ಈಗ ಅರೆಸ್ಟ್ ಮಾಡಲಾಗಿದ್ದು, ಆತನ ಫೋಟೋ ಕೂಡ ರಿಲೀಸ್ ಮಾಡಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಇದ್ರು ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಈತ ಮೂರ್ ಮೂರ್ ಹೆಸರು ಇಟ್ಕೊಂಡಿದ್ದಾನ, ಇವನ ನಿಜವಾದ ಹೆಸರೇನಂತೆ, ಏನ್ ಅಪ್ಡೇಟ್ಸ್ ಇದೆಯಾ? ಹರೀಶ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಪೊಲೀಸ್ ತನಿಖೆ ವೇಳೆ ಏನೇನ್ ಮಾಹಿತಿಗಳು ಲಭ್ಯ ಆಗಿದೆ ಆರೋಪಿ ಕುರಿತು?
ಎಸ್, ಮತ್ತೆ ಸಂಪರ್ಕಿಸುವ ಪ್ರಯತ್ನ ಮಾಡ್ತೀವಿ. ಮೂರು ಹೆಸರನ್ನ ಈ ಆರೋಪಿ ಇಟ್ಕೊಂಡಿದ್ದ, ವಿಜಯ್ ದಾಸ್, ಬಿಜಯ್ ದಾಸ್, ಮೊಹಮ್ಮದ್ ಇಲಿಯಾಸ್. ನಿಜವಾಗಿ ಇವನ ಹೆಸರೇನ್ ಹಾಗಿದ್ರೆ? ಮೂರ್ ಮೂರು ಹೆಸರು ಹೇಳಿದಾನಂತೆ ತನಿಖೆ ವೇಳೆ. ಸೈಫ್ಗೆ ಚಾಕುರಿದಂತಹ ಪ್ರಕರಣದಲ್ಲಿ ಶಂಕಿತರನ್ನ ಅರೆಸ್ಟ್ ಮಾಡಲಾಗ್ತಾ ಇತ್ತು. ಆದ್ರೆ ಈಗ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ, ಪೊಲೀಸರಿಂದ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಈತನೇ ಆರೋಪಿ. ಈತ ವಿಚಾರಣೆ ವೇಳೆ ತನ್ನ ತಪ್ಪನ್ನ ಒಪ್ಕೊಂಡಿದ್ದಾನೆ. ಜೊತೆಗೆ ಈ ಬಗ್ಗೆ 9 ಗಂಟೆ ಹೊತ್ತಿಗೆ ಮುಂಬೈ ಪೊಲೀಸರು ಸುದ್ದಿಗೋಷ್ಠಿಯನ್ನ ಕೂಡ ನಡೆಸಲಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಮಧ್ಯಪ್ರದೇಶದಲ್ಲಿ ಒಬ್ಬ ಲಾಕ್ ಆದ, ಛತ್ತೀಸ್ಗಢದಲ್ಲಿ ಒಬ್ಬ ಲಾಕ್ ಆದ ಅನ್ನುವಂತಹ ಮಾಹಿತಿಗಳಿತ್ತು. ಆದರೆ ಈಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಈತನೇ ಪ್ರಮುಖ ಆರೋಪಿ. ಮೂರ್ ಮೂರ್ ಹೆಸರಿಟ್ಕೊಂಡಿದ್ದಾನೆ. ರೆಸ್ಟೋರೆಂಟ್ ಒಂದರಲ್ಲಿ ವೇಟರ್ ಆಗಿ ಕೆಲಸ ಮಾಡ್ತಾ ಇದ್ದ ಈ ಆರೋಪಿ. ಇವನನ್ನ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ. ಯಾಕಾಗ ಮಾಡ್ದ ಈ ಕೃತ್ಯವನ್ನ? ಈತನ ಹಿಂದೆ ಏನಾದ್ರೂ ಗ್ಯಾಂಗ್ ಇದೆಯಾ? ಉದ್ದೇಶ ಏನು? ಇದೆಲ್ಲದರ ಬಗ್ಗೆ ತನಿಖೆಯನ್ನು ನಡೆಸಲಾಗುತ್ತೆ. ನಮ್ಮ ರಿಪೋರ್ಟರ್ ಹರೀಶ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಮೂರ್ ಮೂರ್ ಹೆಸರಿಟ್ಕೊಂಡಿದ್ನ ಈ ಆರೋಪಿ, ಈತನ ಬಗ್ಗೆ ಏನೇನು ಅಪ್ಡೇಟ್ಸ್ ಇದೆ?
ಹೌದು ಪ್ರತಿಮಾ, ಪ್ರಾಥಮಿಕ ತನಿಖೆ ವೇಳೆ ಈತನನ್ನ ಬಂಧಿಸಿ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಈತ ಮೂರ್ ಮೂರು ಹೆಸರುಗಳನ್ನ ಇಟ್ಕೊಂಡಿರುವಂತಹದ್ದು ಗೊತ್ತಾಗ್ತಾ ಇದೆ. ಒಂದು ಮುಸ್ಲಿಂ ಹೆಸರು, ಇನ್ನೊಂದು ಹಿಂದೂ ಹೆಸರನ್ನ ಇಟ್ಕೊಂಡಿರೋದು ಕೂಡ ಗೊತ್ತಾಗ್ತಾ ಇದೆ. ಒಂದ್ ಕಡೆ ಮೊಹಮ್ಮದ್ ಅನ್ನುವಂತ ಹೆಸರನ್ನ ಇಟ್ಕೊಂಡಿದ್ದಾನೆ, ಅದ್ರ ಜೊತೆಗೆ ವಿಜಯ್ ದಾಸ್ ಅನ್ನುವಂತ ಹೆಸರು ಕೂಡ ಈತ ಇಟ್ಕೊಂಡಿರ್ತಕ್ಕಂಥದ್ದು. ಇದು ಈಗ ಪೊಲೀಸರಿಗೆ ಆಶ್ಚರ್ಯ ಹುಟ್ಟಾಕ್ತಾ ಇರ್ತಕ್ಕಂಥದ್ದು. ಈತ ಈ ಎರಡೆರಡು ಮೂರ್ ಮೂರು ಹೆಸರುಗಳನ್ನ ಯಾವ ರೀತಿ ಈತ ಇಟ್ಕೊಳ್ಳಿಕ್ ಸಾಧ್ಯ ಆಗುತ್ತೆ? ಈತನ ಕೃತ್ಯ ಏನಿರ್ಬೋದು? ಮುಖ್ಯವಾಗಿ ಈತ ಹೆಬಿಚುವಲ್ ಅಫೆಂಡರ್ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಪೊಲೀಸರು ಈಗ ಹೆಚ್ಚಿನ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಈ ರೀತಿಯಾಗಿ ಹೆಸರಿಟ್ಕೊಳ್ತಾನೆ ಅಂತಂದ್ರೆ ಈತ ಒಬ್ಬ ದರೋಡೆಕೋರ ಆಗಿರ್ಬೇಕು, ಪದೇ ಪದೇ ಇಂತಹ ಕೆಲಸಗಳನ್ನ ಮಾಡುವಂತಹ ದರೋಡೆಕೋರ ಆಗಿರ್ಬೇಕು. ಹಾಗಾಗಿ ಈತ ಪೊಲೀಸರಿಗೆ ದಾರಿಯನ್ನ ತಪ್ಪಿಸ್ಲಿಕ್ಕೆ ಅಥವಾ ಜನರ ಕಣ್ಣಿಗೆ ಮಣ್ಣೆರಚಲಿಕ್ಕೆ ಈ ತರದ ಹೆಸರುಗಳನ್ನ ಇಟ್ಕೊಂಡಿರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಈಗ ಪೊಲೀಸರು ಹೇಳ್ತಿರುವಂತಹ ಮಾಹಿತಿ ಪ್ರಕಾರ ಈತ ಮೂರ್ ಮೂರು ಹೆಸರುಗಳನ್ನ ಇಟ್ಕೊಂಡಿದ್ದಾನೆ ಅನ್ನುವಂತ, ಆತ ವ್ಯಕ್ತಿಯನ್ನ ನಾವು ಬಂಧಿಸಿದ್ದೇವೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ಈತ ಪಬ್ ನಲ್ಲಿ ಕೆಲಸವನ್ನ ಮಾಡ್ತಿದ್ದ. ಆದ್ರೆ ಇವನ್ನ ಬಂಧಿಸಿರ್ತಕ್ಕಂಥದ್ದು ಮೆಟ್ರೋ ಕನ್ಸ್ಟ್ರಕ್ಷನ್ ಏನ್ ನಡೀತಾ ಇತ್ತು ಥಾಣೆಯಲ್ಲಿ, ಮೆಟ್ರೋ ಕನ್ಸ್ಟ್ರಕ್ಷನ್ ನಡೀತಾ ಇರ್ತಕ್ಕಂತಹ ಲೇಬರ್ ಕ್ಯಾಂಪ್ ನಲ್ಲಿ ಈತನನ್ನ ರಾತ್ರಿ ಬಂಧಿಸಲಾಗಿದೆ. ಬಂಧಿಸಿ ಈಗ ವಿಚಾರಣೆಯನ್ನ ಮಾಡಲಾಗ್ತಿದೆ. ಮುಖ್ಯವಾಗಿ ಈತ ಸೈಫ್ ಅಲಿ ಖಾನ್ ಅವರ ಮೇಲೆ ದಾಳಿ ಮಾಡ್ಲಿಕ್ಕೆ ಕಾರಣ ಏನು?
Right Harish,
ನಿಜವಾಗ್ಲೂ ಸೈಫ್ ಅಲಿ ಖಾನ್ ಅವ್ರನ್ನ ಹತ್ಯೆ ಮಾಡೋ ಉದ್ದೇಶ ಆಗಿತ್ತು ಅಥವಾ ದರೋಡೆ ಮಾಡೋ ಉದ್ದೇಶ ಆಗಿತ್ತ? ಏನಾಗಿತ್ತು? ಈತ ಒಬ್ನೇನ ಅಥವಾ ಈತನ ಹಿಂದೆ ಯಾವ್ದಾರ ಸಂಘಟನೆ ಇದೆಯಾ? ಸಂಘಟಿತ ಕೃತ್ಯನ ಅನ್ನುವಂಥದ್ರ ಬಗ್ಗೆ ಈಗ ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ದಾರೆ, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಪ್ರತಿಮಾ.
Thank you Harish ತಮ್ಮೆಲ್ಲ ಮಾಹಿತಿಗೆ. ಎಸ್, ಈ ರೀತಿ ಕಗ್ಗಂಟಾಗಿರುವಂಥದ್ದು CCTVಯಲ್ಲಿ ದಾಳಿಕೋರನ ದೃಶ್ಯ ಸರಿಯಾಗಿದ್ರು ಆತ ಯಾರು, ಅವನೇನಾ ಸೆರೆ ಸಿಕ್ಕವನ, ಸಾಕಷ್ಟು ಅನುಮಾನ ಇತ್ತು. ಈಗ ಆಲ್ರೆಡಿ ಕರೀನಾ ಹೇಳಿಕೆಯನ್ನು ಪಡ್ಕೊಂಡಿದ್ದಾರೆ ಪೊಲೀಸರು. ಸೈಫ್ ಅಲಿ ಖಾನ್ ಹೇಳಿಕೆಯನ್ನು ದಾಖಲಿಸಿಕೊಳ್ಳೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ನಟ ಸೈಫ್ ಅಲಿಖಾನ್ಗೆ ಚಾಕು ಎರಿತ ಇಬ್ಬರು ಶಂಕಿತರು ವಶಕ್ಕೆ. ಛತ್ತೀಸ್ಗಢ ರೈಲು ನಿಲ್ದಾಣದಲ್ಲಿ ಸಿಕ್ಕವನಿಗೂ ದಾಳಿಕೋರನಿಗೂ ಹೋಲಿಕೆ. ಮುಂಬೈನ ಬಾಂದ್ರಾದ ಹೈ ಪ್ರೊಫೈಲ್ ಏರಿಯಾದಲ್ಲಿ ನಟ ಸೈಫ್ ಅಲಿ ಖಾನ್ ಮನೆಗೆ ನುಗ್ಗಿ ಚಾಕು ಎರಿತ ಪ್ರಕರಣದ ತನಿಖೆ ಮತ್ತಷ್ಟು ತೀವ್ರಗೊಂಡಿದೆ. ಶಂಕಿತನ ಚಲನವಲನದ ಮೇಲೆ ಸಿಸಿಟಿವಿ ಮೂಲಕ ಕಣ್ಣಿಟ್ಟಿರುವ ಪೊಲೀಸರು ಮಧ್ಯಪ್ರದೇಶ ಹಾಗೂ ಛತ್ತೀಸ್ಗಢದಲ್ಲಿ ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಜ್ಞಾನೇಶ್ವರಿ ಎಕ್ಸ್ಪ್ರೆಸ್ ರೈಲಿನಲ್ಲಿ ಪ್ರಯಾಣಿಸ್ತಾ ಇದ್ದ ಆಕಾಶ್ ಎಂಬಾತನನ್ನ ಛತ್ತೀಸ್ಗಢದಲ್ಲಿ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಆರೋಪಿಗೂ ಹಾಗೂ ರೈಲಿನಲ್ಲಿ ಪ್ರಯಾಣಿಸ್ತಾ ಇದ್ದ ವ್ಯಕ್ತಿಗೂ ಹೋಲಿಕೆ ಇದೆ ಎನ್ನಲಾಗಿದೆ. ಮುಂಬೈನ ಲೋಕಮಾನ್ಯ ತಿಲಕ್ ಟರ್ಮಿನಲ್ ಹಾಗೂ ಕೋಲ್ಕತ್ತಾದ ಶಾಲಿಮಾರ್ ರೈಲು ನಿಲ್ದಾಣದ ನಡುವೆ ಸಂಚರಿಸುವ ರೈಲಿನಲ್ಲಿ ಪ್ರಯಾಣಿಸ್ತಾ ಇದ್ದ ಆಕಾಶ್ ಕೈಲಾಶ್ ಕನೋಜಿಯಾ ವಿಚಾರಣೆ ನಡೀತಾ ಇದೆ.